ಕೇಳಿ ನನ್ನ ಹೆಸರನ್ನು ಕೂಗಿ ಹೇಳಿ, ರಾಯರಿದ್ದಾರೆ ಅಂತ ಹೇಳಿ ಅಂತ ಹೇಳಿದ್ದಾರೆ. ಅರ್ಥ ಆಯ್ತಾ? ರಾಯರಿದ್ದಾರೆ ಅಂತ ನಿಮ್ಮ ಧ್ವನಿ ಮುಖಾಂತರ ಹೇಳಿದ್ರೆ ನಾನು ಖಂಡಿತ ಸದಾ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾರೆ. ಇವತ್ತೆಲ್ಲರಿಗೂ ಆಗ್ತಾ ಇದೆ, cancer patient, T B patient, ಇವತ್ತು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಆ ಬಿಸ್ನೆಸ್ ಡೌನ್ ಆಗ್ತಾ ಇರುತ್ತೆ, ಆ ಬಿಸ್ನೆಸ್ ಎಲ್ಲ ಇವತ್ತು ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಇವತ್ತು ಒಂದು ದಿನಕ್ಕೆ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಬಿಸ್ನೆಸ್ ಮಾಡೋರು ಇವತ್ತು ಒಂದು ದಿನಕ್ಕೆ ಒಂದು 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 ಲಕ್ಷ ಐವತ್ತು ಸಾವಿರ ರೂಪಾಯಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಅದನ್ನು ವಿತ್ ಲೈವಲ್ಲೇ ಆಗ್ತಾ ಇರ್ತೀನಿ ನೋಡಿ. ಎಂಟು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಮಕ್ಕಳಾಗಿಲ್ಲ, ಮದುವೆ ಆಗಿ, ಆ ಮದುವೆ ಆಗಿ ಮಕ್ಕಳಾಗಿಲ್ಲ, ರಾಯರ್ನ ಭಕ್ತಿಯಿಂದ ಪೂಜೆ ಮಾಡೋದಕ್ಕೆ ಇವತ್ತ ಸಂತಾನ ಭಾಗ್ಯ ಕಂಡಿದ್ದಾರೆ, ತಾಯಿ ಭಾಗ್ಯ ಕಂಡಿದ್ದಾರೆ. ಹೌದಲ್ವಾ? ಗಂಡ್ಮಕ್ಳಿಗೆ ಏನ್ ಆಸೆ, ನನ್ನ ತಂದೆ ಆಗ್ಬೇಕು ಅನ್ನೋದು. ತಾಯಿಂದ್ರಿಗೆ ಏನ್ ಆಸೆ, ನನ್ನ ತಾಯಿ ಆಗ್ಬೇಕು ಅನ್ನೋದು ಆಸೆ ಇರುತ್ತೆ. ಮದುವೆ ಆಗಿ ಇಷ್ಟು ವರ್ಷ ಆಯ್ತು, ನೀನ್ ಏನ್ ಸಂಪಾದನೆ ಮಾಡಿದೆ ಅಂತ ಕೇಳಲ್ಲ, ನೀನ್ ಎಷ್ಟು ಮಕ್ಕಳು ಅಂತ ಕೇಳ್ತಾರೆ. ಹೌದಲ್ವಾ? ತಾಯಿಂದ್ರಿಗೆ ಎಷ್ಟು ನೋವಾಗುತ್ತೆ. ಅದೊಂದು ತಾಯಿ ಭಾಗ್ಯ ಅಂತ ಕಂಡುಬಿಡ್ತಂದ್ರೆ ಆ ತಾಯಿಗೆ ಎಷ್ಟು ಖುಷಿ ಕಾಣ್ತಾಳದಲ್ಲಿ. ಆದ್ರೆ ಎಷ್ಟು ಹಾಸ್ಪಿಟ್ಲಿಗೆ ಹೋದ್ರು ತೋರ್ಸಕ್ಕ ತೋರ್ಸಿದ್ರು ಕಮ್ಮಿ ಆಗಿದ್ದಿಲ್ಲ. ಗುರು ರಾಘವೇಂದ್ರ ಸ್ವಾಮಿಯವರ ಫೋಟೋ ಇಟ್ಟು ಭಕ್ತಿಯಿಂದ ಪೂಜೆ ಮಾಡಿದ್ದಕ್ಕೆ ಇವತ್ತು ಯಶಸ್ವಿ ಕಂಡಿದ್ದಾರೆ. ಒಂದು ಸಿಂಪಲ್ ಆಗಿ ಹೇಳ್ತೀನಿ ನೋಡಿ, ಮೈಸೂರಲ್ಲಿ ಒಂದು ಘಟನೆ ನಡೀತು. ಆ ಮೈಸೂರಲ್ಲಿ ಆ ವ್ಯಕ್ತಿ ನೈನ್ತ್ ಸ್ಟ್ಯಾಂಡರ್ಡ್, ಒಂಬತ್ತನೇ ಕ್ಲಾಸು, ಒಂಬತ್ತನೇ ಕ್ಲಾಸು ಐದು ಸಬ್ಜೆಕ್ಟ್ ಫೇಲ್ ಆಗಿದ್ದಾನೆ. ಒಂಬತ್ತನೇ ಕ್ಲಾಸು ಐದು ಸಬ್ಜೆಕ್ಟ್ ಫೇಲ್ ಆಗಿದ್ದಾರೆ. ಅವ್ರ ಹೆಸರೇ ಬರೆಯಕ್ಕೆ ಬರಲ್ಲ ಆ ವ್ಯಕ್ತಿಗೆ. ಆದ್ರೆ ಆ ಅವ್ರ ತಂದೆ ಫೋನ್ ಮಾಡಿ, ಅಪ್ಪ ನಿನ್ನ ಪವಾಡ ಎಷ್ಟು ಅದ್ಭುತವಾಗಿದೆ, ನಂದಲ್ಲಪ್ಪ ಪವಾಡ ಅದು ಗುರು ರಾಘವೇಂದ್ರ ಸ್ವಾಮಿಯವರ ಮಹಿಮೆ ಅದು, ಭಕ್ತಿಯಿಂದ ಪೂಜೆ ಮಾಡಿದ್ರೆ ಎಲ್ಲಾರು ಯಾ ದಡ್ಡನ್ನು ಬೇಕಾದ್ರೆ ಅದು ಕುಬೇರನ್ ಮಾಡ್ಬಿಡ್ತಾರೆ ಅಂತ ಹೇಳಿದೆ. ನನ್ನ ಮಗ ಶತ ದಡ್ಡ ಅಂದ್ರೆ ದಡ್ಡ, ಅವ್ರಿಗೇನು ಗೊತ್ತಿಲ್ಲ. ನನ್ನ ಮಗ ಐದು ಸಬ್ಜೆಕ್ಟ್ ಫೇಲ್ ಆಗಿದ್ದಾನೆ ಒಂಬತ್ತನೇ ಕ್ಲಾಸಲ್ಲಿ, ಅವ್ನು ಪಾಸ್ ಆಗ್ಬೇಕು ಈಗ ಹತ್ತನೇ ಕ್ಲಾಸಲ್ಲಿ ಅಂತ ಕೇಳಿದಾಗ, ಹತ್ತನೇ ಕ್ಲಾಸಲ್ಲಿ ಚಿಂತಿಸಬೇಡ, ಒಳ್ಳೇದಾಗುತ್ತೆ, ನೀನು ಈ ತರ ಪೂಜೆ ಮಾಡು, ರಾಯರ್ನ ಫೋಟೋ ಇಟ್ಟು ಅಂತ ಹೇಳಿದ್ದಕ್ಕೆ ಆ ಮಗ ಆ ಸ್ಕೂಲಿಗೆ ಫಸ್ಟ್ ರ್ಯಾಂಕ್ ಬಂದ. ಅಂದ್ರೆ ದಡ್ಡನ್ನು ಇವತ್ತು ಗುರು ರಾಘವೇಂದ್ರ ಸ್ವಾಮಿಯವರು ಅಷ್ಟು ಭಕ್ತಿಯಿಂದ ಪೂಜೆ ಮಾಡಿದ್ದಕ್ಕೆ ಐದು ಸಬ್ಜೆಕ್ಟ್ ಫೇಲ್ ಆಗಿದಾವು. ಅದನ್ನು ಯೂಟ್ಯೂಬಲ್ಲಿ ಹಾಕಿದ್ದೀನಿ, ತಾವು ನೋಡ್ಬೋದು ಅದನ್ನ. ಐದು ಸಬ್ಜೆಕ್ಟ್ ಫೇಲ್ ಆಗಿ ಹತ್ತನೇ ಕ್ಲಾಸಲ್ಲಿ ಫಸ್ಟ್ ರ್ಯಾಂಕ್ ಬಂದಿದ್ದಾರೆ. ಮೊನ್ನೆ ತಮಿಳ್ನಾಡಿಗೆ ಹೋಗಿದ್ದೆ ಒಂದು. ಆ ತಮಿಳ್ನಾಡಲ್ಲಿ ಆ ಆ ತಾಯಿಗೆ ಕ್ಯಾನ್ಸರ್ ಆಗಿತ್ತು. ಆ ಕ್ಯಾನ್ಸರ್ ಇದು ಆಯ್ತಮ್ಮ, ಚಿಂತಿಸ್ಬೇಡ, ಹೋಗ, ಆಗುತ್ತೆ, ಎಲ್ಲ ಹುಷಾರಾಗುತ್ತೆ ಅಂತ ಒಂದು ಮಾತು ಹೇಳಿ ಏನೋ ಒಂದು ರಾಯರದ್ದು ಒಂದು ಮೃತ್ತಿಕ ಪ್ರಸಾದವನ್ನು ಕೊಟ್ಟೆ. ಅದು ಕೊಟ್ಟಂತ ಸಂದರ್ಭ ಇತ್ತು, ಕ್ಯಾನ್ಸರ್ ಅನ್ನೋದೇ ಕಮ್ಮಿ ಆಗ್ಬಿಟ್ಟಿದೆ, ಕ್ಯಾನ್ಸರ್ ಕಮ್ಮಿ ಆಗಿದೆ, ಟಿ ಬಿ ಕಮ್ಮಿ ಆಗಿದೆ. ಇಲ್ಲಿ ಎಲ್ಲಾ ಪವಾಡ ಆಗ್ತಾ ಇದೆ ಅಂದ್ರೆ ದಯವಿಟ್ಟು ಹೇಳ್ತಾ ಇದ್ದೀನಿ, ನನ್ನಿಂದ ಯಾವ ಪವಾಡನೂ ಇಲ್ಲ. ಇದು ನಾನು ಭಕ್ತಿಯಿಂದ ನೋಡಿ, ರಾಯರು ಇಲ್ಲಿದ್ದಾರೆ, ಇಲ್ಲಿ ಇರೋ ಜಾಗಕ್ಕೆ ನೀವು ಹಿಂಗ್ ಹೋದ್ರೆ ಈಸಿ ಸಿಗುತ್ತೆ. ನೀವೇನ್ ಮಾಡ್ತಿದ್ರೆ, ನೀವು ಇಲ್ಲಿದ್ದೀರಾ, ರಾಯರು ಇಲ್ಲಿದ್ದಾರೆ, ನೀವು ಹಿಂಗ್ ರೌಂಡಾಗಿ ಹೋಗ್ತಾ ಇದ್ದೀರಾ, ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಹೋಗಿ ಹಿಂಗ್ ಹೋಗಿ ಮತ್ತೆ ಹಿಂಗೆ ಬರ್ತಿದ್ರೆ ಇಲ್ಲಿ ರಾಯರು ಸಿಗ್ತಾರೆ. ಹೋಗಿ ಬರೋದ್ರ ಒಳಗಡೆ ಎಷ್ಟಾಗುತ್ತೆ, ನಿಮ್ ಏಜೇ ಡಿಬರ್ ಆಗಿಬಿಡುತ್ತೆ.
ಏಜೆ ವಯಸ್ಸಾಗ್ಬಿಟ್ಟಿರುತ್ತೆ, ಅವಾಗ ಐವತ್ತರವತ್ತು ವರ್ಷ ಆಗಿರುತ್ತೆ, ಅವಾಗ ನಿಮ್ಗೆ ರಾಯರು ಸಿಗ್ತಾರೆ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ, ರಾಯರು ಹಿಂಗಿದ್ದಾರೆ, ಹಿಂಗೆ ಹೋಗ್ರಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಭಕ್ತಿಯಿಂದ ಪೂಜೆ ಮಾಡುವಂಥ ವಿಧಾನ ಯಾವ ಟೈಮಲ್ಲಿ ಮಾಡಬೇಕು ಅಂದ್ರೆ ಬೆಳಗ್ಗೆ ಬೆಳಗ್ಗೆ ನಾಲ್ಕು ಗಂಟೆಗೆ ಮಾಡಬೇಕು. ನಾಲ್ಕು ಗಂಟೆಯಿಂದ ಐದೂವರೆ ಒಳಗಡೆನೆ ಪೂಜೆ ಮಾಡಬೇಕು. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಐದೂವರೆ ಒಳಗಡೆನೆ ದೇವಾನ್ ದೇವತೆಗಳಿಗೂ ಗುರುಗಳಾಗ್ಲಿ ಯಾರೇ ಆಗಲಿ ಅವ್ರಿಗೆ ಎಚ್ಚರಿಕೆ ಆಗುತ್ತೆ. ಅವ್ರ ಎಚ್ಚರಿಕೆ ಒಂದು ವಿಚಾರದಲ್ಲಿ ಅರ್ಥ ಮಾಡ್ಕೊಳ್ಳಿ.
ಮಾತಾಡ್.
ಇಲ್ಲಿ ನಾನು ನಿಮ್ಮಷ್ಟು ದೊಡ್ಡವನಲ್ಲ, ನನ್ನ ಗುರುಗಳಾದಂಥವ್ರು ಗುರುಗಳು ತಿಳಿಸ್ಕೊಟ್ಟಿದ್ದು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ, ಆಯ್ತಾ? ಆ ಕಲ್ತಿರೋ ವಿದ್ಯೆ ಇಟ್ಕೊಂಡು ನಾನು ಒಂದು ಚಿತ್ರಾನ್ನ ಮಾಡಿರ್ತೀವಿ, ಅದು ಒಂದ್ ದಿವಸ ಇರ್ಬೋದು, ಎರಡು ದಿವಸ ಇರ್ಬೋದು, ಹೌದಲ್ವಾ? ಮೂರನೇ ದಿನಕ್ಕೆ ಏನಾಗುತ್ತೆ, ಅಳಸೋಗ್ಬಿಡುತ್ತಲ್ವಾ? ಕಲ್ತಿರೋ ವಿದ್ಯೆ ಯಾವತ್ತು ಮನಸ್ಸಲ್ಲಿ ಇಟ್ಕೋಬಾರ್ದು, ಒಂದ್ ನಾಲ್ಕು ಜನಕ್ಕೆ ಹಂಚ್ಕೊಡ್ಬೇಕು. ಈಗ ನಾನು ಗುರುಗಳು ಕಲಿಸ್ಕೊಟ್ಟಿದ್ರೆ ಅದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಷ್ಟು ಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ಇವತ್ತು ಯಾರು K S R T C driver ನೌಕರಿ ಆಗ್ಲಾರ್ದವ್ರೆಲ್ಲರೂ ನೌಕರಿ ನೌಕರಿ ಆಗ್ತಾರೆ. ಇವತ್ತು ಡಬಲ್ ಪೇಮೆಂಟ್ ಸಿಗುತ್ತೆ ಅಂತಂದ್ರೆ ರಾಯರ್ನ ಭಕ್ತಿಯಿಂದ ಪೂಜೆ ಮಾಡೋದಕ್ಕೆ ಡಬಲ್ ಪೇಮೆಂಟ್ ಆಗುತ್ತೆ. ಎಪ್ಪತ್ತು ಸಾವಿರ ರೂಪಾಯಿ ಇತ್ತು ಪೇಮೆಂಟ್, ಇವತ್ತು ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿ ಪೇಮೆಂಟ್ ತಗೊಂತಾ ಇದ್ದಾರೆ.
ಯಾರು ನೀರು?
ಅದಕ್ಕೆ ರಾಯರ್ನ ಭಕ್ತಿಯಿಂದ ಪೂಜೆ ಮಾಡ್ರಿ. ಬೆಳಗಿನ ಜಾವದಲ್ಲಿ ನಾಲ್ಕು ಗಂಟೆಗೆ ಪೂಜೆ ಮಾಡ್ರಿ.
ಯಾರು ಅಕ್ಕೋರೆ ನೀರು ಕುಡಿಯೋರು ಕುಡ್ರಿ ಅಲ್ಲ, ಸ್ವಲ್ಪ ನೀರು
ಬೆಳಗ್ಗೆ ನಾಲ್ಕು ಗಂಟೆಗೆ ನೀವು ಪೂಜೆ ಮಾಡಿದ್ರಿ ಅಂದ್ರೆ ನೀವು ಯಶಸ್ವಿಯನ್ನು ಕಾಣ್ತೀರಾ, ಯಶಸ್ವಿ ಕಾಣ್ತೀರಾ. ಪ್ರಮೋಷನ್ ಆಗ್ಬೇಕಾ, ಜಾಗ ಸೇಲ್ ಆಗ್ಬೇಕಾ, ಕೋರ್ಟ್ ವಿಚಾರದಲ್ಲಿ ಇದೆನಾ, ಬೆಳಗ್ಗೆ ನೀವೇನಾದ್ರೂ ಕೋರ್ಟ್ ಅಲ್ಲಿ ಏನಾದ್ರು ತೊಂದರೆಯಲ್ಲಿ ಸಿಗಾಕೊಂಡಿದ್ದೀರಾ, ಅದು ಆಗ್ತಾ ಇಲ್ವಾ ನಿಮ್ಗೆ?
ನೀರು ತಗೋತೀರಿ ಯಾರು? ಈ ಕಡೆ ಬರ್ರಿ ಪೂರ, ಇಲ್ಲಿ ಬರ್ರಿ, ಈ ಕಡೆ ಬರ್ರಿ.
ಬೆಳಗ್ಗೆ ನಿಮ್ಮ ಬೆಳಗಿನ ಜಾವದಲ್ಲಿ ಎದ್ದ ತಕ್ಷಣನೇ ಹಸುವಿನ ಗಂಜಲವನ್ನು ಮನೆಗೆ ಚಿಮ್ಕೊಡ್ಬೇಕು.
ಬರ್ರಿ
ಮನೆಗೆ ಹಸುವಿನ ಗಂಜಲ ಮೂಲೆ ಮೂಲೆಯಲ್ಲಿ ಚಿಮ್ಕೊಡ್ಕೊಂತ ಬರ್ಬೇಕು. ಹಾಕಿದ ಮೇಲೆ ಎರಡು ದೀಪ ಹಚ್ಚಿ, ಎರಡು ದೀಪ ಹಚ್ಚಿದ ಮೇಲೆ ನಿಮ್ಮ ಕೋರಿಕೆ ಏನಿದೆ, ಮಕ್ಕಳು ವಿದ್ಯಾಭ್ಯಾಸ ಅಥವಾ ಕೆಲಸದ ವಿಚಾರದಲ್ಲಿ ಯಾರಿಗಾದ್ರೂ ದುಡ್ಡು ಕೊಟ್ಟಿದ್ದೀರಾ ಅಥವಾ ನಿಮ್ಗೆ ಏನಾಗ್ಬೇಕು, ನೀನು ಯಾರನ್ನಾದ್ರೂ ಒಬ್ರು ಕಣ್ಣಿಂದ ನಿನ್ ಕಣ್ಣಿಂದ ನೀನ್ ನೋಡ್ಬೇಕಾ,
ಪಾಪಾರ ನೀರು ಕೊಡ್ರಿ.
ನೀವು ಅಡ್ರೆಸ್ ಬರ್ರಿ ಇಲ್ಲಿ.
ಅದನ್ನ ಕಾಗದ ಪತ್ರದಲ್ಲಿ ಬರೆದಿಡ್ಬೇಕು.
ದರ್ಶನಕ್ಕೂ ಇದು
ಕಾಗದ ಪತ್ರದಲ್ಲಿ ಬರೆದಿಟ್ಕೊಂಡು ಅದರಲ್ಲಿ ಮಂತ್ರಾಕ್ಷತೆ ಹಾಕಿಡಿ, ಮಂತ್ರಾಕ್ಷತೆ ಹಾಕಿಡಿ.
ಈಗ ಎಲ್ಲಿ ಶಾಂತಿಕೇತನ ಸ್ಕೂಲ,
ಮಂತ್ರಾಕ್ಷತೆ ಹಾಕಿಟ್ಟಿದ ಮೇಲೆ ಪ್ರತಿದಿನ ನನಗೆ ನನ್ನ ಮಗನಿಗೆ ಒಳ್ಳೆ ಕೆಲಸ ಸಿಗ್ಬೇಕು, ನನಗೊಂದು ಒಳ್ಳೆ ಜಾಬ್ ಸಿಗ್ಬೇಕು ಅಂತ ಹೇಳಕ್ಕಾಗಲ್ಲ ರಾಯರ ಮುಂದ್ಗಡೆ.
ಶಾಂತಿಕೇತನ ಸ್ಕೂಲ್ ಇದರಿ ಇದು
ನಾವ್ ಇಷ್ಟು ದುಡ್ಡು ಕಳ್ಕೊಂಡಿದ್ವಿ, ಆ ದುಡ್ಡು ಸಿಗ್ಬೇಕು ಅಂತಂದು ಪ್ರತಿ ಕ್ಷಣ ಕ್ಷಣದಲ್ಲೂ ಹೇಳಕ್ಕಾಗಲ್ಲ.
ಫ್ಯಾಕ್ಟ್ರಿ ರೋಡಲ್ಲಿ. ಶಾಂತಿಕೇತನ ಸ್ಕೂಲ್ ಇಲ್ರಿ ಇಲ್ಲಿ ಇದ್ರೊಳಗೆ ಅಪ್ಪಾಜಿ ಹಾಸ್ಪಿಟಲ್,
ನಿಮ್ಮ ಕಾಗದ ಪತ್ರದಲ್ಲಿ ಬರೆದಿಟ್ಕೊಂಡು ಆ ಮಂತ್ರಾಕ್ಷತೆಯನ್ನು ಅದರಲ್ಲಿ ಕಾಗದ ಪತ್ರದಲ್ಲಿ ಹಾಕಿ, ಹಾಕಿದ ಮೇಲೆ ಒಂಬತ್ತು ವಾರ ಓಪನ್ ಮಾಡಬೇಡಿ.
ಆ ಅಪ್ಪಾಜಿ ಹಾಸ್ಪಿಟಲ್ ಹೋಗ್ಬಿಟ್ಟು ಈ ಕಡೆ ಹೊಳ್ ಬರ್ರಿ. ನಾನು ಬರ್ರಿ ಇಲ್ಲಿ ಬಂದು ಫೋನ್ ಹೋಗ್ರಿ, ಪಟ್ನೆ ಬರ್ರಿ,
ಒಂಬತ್ತು ವಾರನು ಫೋಲ್ಡ್ ಮಾಡಿ ರಾಯರ್ ಫೋಟೋದ ಮುಂದೆ ಇಟ್ಬಿಡಿ.
ಪಟ್ನೆ ಬರ್ರಿ.
ಒಂಬತ್ತು ವಾರ ಆದ್ಮೇಲೆ ಒಂಬತ್ತು ವಾರ ಆದ್ಮೇಲೆ ಅದನ್ನ ಓಪನ್ ಮಾಡಿ ಮಂತ್ರಾಕ್ಷತೆಯನ್ನು ನೀವೇ ತಿನ್ನಿ, ಮಂತ್ರಾಕ್ಷತೆಯನ್ನು ನೀವೇ ತಿನ್ನಿ.
ಒಂದು ಅರ್ಧ ಗಂಟೆದಾಗ ಬರ್ಬೇಕಲ್ಲಿ. ಹ್ಞೂ ಕಡೆ ಆಟೋದಾಗ ಆಟೋ ಹಾಕತ್ತೆ ಆಟೋದಾಗ.
ಬರ್ದಿರೋ ಕಾಗದ ಪತ್ರವನ್ನು ಅರಿಯೋ ನೀರಿಗೆ ಬಿಟ್ಟು ಬರಬೇಕು. ಬರ್ದಿರೋ ಕಾಗದ ಪತ್ರವನ್ನು ಅರಿಯೋ ನೀರಿಗೆ ಬಿಟ್ಟು ಬನ್ನಿ, ಅರಿಯೋ ನೀರಿಗೆ ಬಿಟ್ಟು ಬನ್ನಿ.
ನಿಮ್ಗೆ ಈಗ ಇರೋ ಮಂದಿ ಹೇಳ್ತೀನಿ ಬರ್ತೀರಿ.
ಆ ಒಂಬತ್ತು ವಾರನು ಮಾಂಸಾಹಾರಿ ತಿನ್ನಬಾರ್ದು. ಯಾರಾದ್ರೂ ಮಾಂಸಾಹಾರಿ ಚಿಕನ್ನು, ಮೊಟ್ಟೆ, ತತ್ತಿ ಏನೇ ಇದ್ರೂ ದಯವಿಟ್ಟು ಹೇಳ್ತಾ ಇದ್ದೀನಿ, ತಿನ್ನಬಾರ್ದು.
ಸರ್, ನಿಮ್ಮ ಮನೆ ಅಡ್ರೆಸ್ ಮೊದಲು.
ಬುಧವಾರ ದಿವಸ ಶುದ್ಧ ರೀತಿಯಿಂದ ಇರಬೇಕು. ಗಂಡ ಹೆಂಡತಿ ಆಗ್ಲಿ ಬುಧವಾರ ದಿವಸ ಶುದ್ಧ ರೀತಿಯಿಂದ ಮಡಿಯಿಂದ ಇರಬೇಕು.
ಒಂದು ಗಂಟೆ ಬರ್ರಿ,
ಗುರುವಾರ ದಿವಸ ನೀವು ಪೂಜೆ ಮಾಡುವಂತ ಸಂದರ್ಭದಲ್ಲಿ ಮಡಿಯಿಂದ ಪೂಜೆ ಮಾಡುವಾಗ ನಿಮ್ಮ ಪೂಜೆ ದೇವಾನ್ ದೇವತೆಗಳು ಗುರುಗಳಿಗೆ ಎಚ್ಚರಿಕೆ ಆಗುವುದು ಬೆಳಗಿನ ಜಾವದಲ್ಲಿ ನಾಲ್ಕು ಗಂಟೆಯಿಂದ ಐದೂವರೆ ಒಳಗಡೆ ಮಾತ್ರ.
ಒಂದು ಗಂಟೆ ದೀಡ್ ಗಂಟೆ. ಇಷ್ಟು ಕಡೆ ಇಷ್ಟು ಕಡೆ ಶಾಂತಿಕೇತನ ಸ್ಕೂಲ್ ಫ್ಯಾಕ್ಟ್ರಿ ಅಂತ ಶಾಂತಿಕೇತನ ಸ್ಕೂಲ್.
ನೀವು ಏಳು ಎಂಟು ಗಂಟೆ ಪೂಜೆ ಮಾಡ್ತೀನಿ ಅಂದ್ರೆ ಸಲ್ಲುವುದಿಲ್ಲ ಪ್ರತಿ ದಿನಾನೂ ಅಪ್ಪಣ್ಣಾಚಾರ್ಯ ಅವರು ಹತ್ರ, ಗುರು ರಾಘವೇಂದ್ರ ಸ್ವಾಮಿಯವರು ಅವ್ರ ಹತ್ರ ಹೋಗ್ತಾರೆ.
ಶಾಂತಿಕೇತನ.
ಪ್ರತಿದಿನ ದಿವ್ಯ ಜ್ಯೋತಿ ಮುಖಾಂತರದಲ್ಲಿ ಹೋಗ್ತಾರೆ.
ಇಲ್ಲ ತಗೋರಿ, ಎಲ್ಲರಿಗೂ ಮಾಡಿ ತಗೋರಿ. ಒಲ್ಲೆ ಅನ್ಬಾರ್ದು, ಒಲ್ಲೆ ಅನ್ಬಾರ್ದು ರಾಯರ.
ತೊಳಿ ತೊಳಿ ಕುಡಿ.